Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇದು ಫಸ್ಟ್ ಲಾಗ್ ಹಾಕಬೇಕಿತ್ತು, ಅಂದರೆ ಹಳದಿ ಶಾಸ್ತ್ರ ಆದಮೇಲೆ ಇದನ್ನು ಹಾಕಬೇಕಿತ್ತು. ನಾನು ಮಿಸ್ಸಾಗಿ ಇದು ರಿಸೆಪ್ಷನ್ ಲಾಗ್ನ ಹಾಕಿದ್ದೀನಿ. ಸೊ ಹಿಂದು ಮುಂದೆ ಬರುತ್ತೆ ನೋಡಿ, ಸ್ವಲ್ಪ ಮಿಸ್ಟೇಕ್ ಆಯಿತು. ಆ್ಯಂಡ್ ಇದು ಅರಿಶಿನ ಶಾಸ್ತ್ರ ಆಗಿ ಮಾರನೇ ದಿನ ಬೆಳಗ್ಗೆ ಎಲ್ಲ ಮೆಹಂದಿ ಎಲ್ಲ ಹಾಕ್ಸ್ಕೊಳ್ತಾಯಿದ್ರು. ಮೆಹಂದಿ ಬಂದು ಅಷ್ಟು ಇದ್ದಿದ್ದೇನು ಹಾಕಿಲ್ಲ, ಅದೇ 2 ನಿಮಿಷ 5 ನಿಮಿಷಕ್ಕೆಲ್ಲ ಕೆಂಪಾಗ್ಬಿಡುತ್ತಲ್ಲ, ಆ ಥರ ಮೆಹಂದಿ ಹಾಕ್ಕೊಂಡ್ವಿ. ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಅದಾದಮೇಲೆ ಬೆಳಗ್ಗೆನೇ ಬಳೆ ತೊಡ್ಸೋದಕ್ಕೆ ಅಂಕಲ್ ಬಂದರು. ಹಸಿರು ಬಳೆ ಎಷ್ಟು ಚೆನ್ನಾಗಿರುತ್ತೆ ಹೆಣ್ಮಕ್ಳಿಗೆ ಅಂದರೆ, ಕಂಪ್ಲೀಟ್ ಆಗೋದೇ ಹೂವು, ಬಳೆ, ಅರಿಶಿನ, ಕುಂಕುಮ ಇಷ್ಟರಲ್ಲಿ ಕಂಪ್ಲೀಟ್ ಆಗುತ್ತೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಹಸಿರು ಬಳೆ ಅಂದರೆ. ಫಸ್ಟು ನಮ್ಮ ಆಂಟಿಗೂ ನನ್ನ ಮಗಳಿಗೂ ಬಳೆ ತೊಡಿಸಿದ್ರು. ತುಂಬ ಚೆನ್ನಾಗಿ ಕಾಣ್ತಿತ್ತು. ಎಲ್ರೂ ಬಳೆ ತೊಡಿಸ್ಕೊಳ್ತಾ ಇದ್ದರು. ಎಷ್ಟು ಮಧ್ಯಾಹ್ನ ಬಂದವರು ಸಂಜೆ ಗಂಟನೂ ಬಳೆ ಎಲ್ಲರೂ ತೊಟ್ಕೊಳ್ತಾನೆ ಇದ್ದರು. ಸೊ ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಜಸ್ಟು ಮೇನ್ ಮೇನ್ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇದು ಮೆಹಂದಿ ಬಂದು ಜಸ್ಟ್ ಒಂದು 5 ಮಿನಿಟ್ಸ್ಗೆಲ್ಲ ಇದು ಕೆಂಪಾಗ್ಬಿಡುತ್ತೆ. ಆ ಥರ ಮೆಹಂದಿ ಹಾಕ್ಕೊಳ್ತಾ ಇರೋದು, ಯಾಕಂದರೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಎಲ್ಲ ನಮ್ಮ ಲತಾನೇ ಹಾಕ್ತಾಯಿದ್ಲು. ಅವ್ರ ಹಾಸ್ಟೆಲಲ್ಲಿ ನೈಲ್ ಪಾಲಿಶು ಮತ್ತು ಮೆಹಂದಿ ಎಲ್ಲ ಅಲೋ ಇಲ್ಲ. ಸೊ ಹಾಗಾಗಿ ಅವಳೇ ಎಲ್ರಿಗೂ ಹಾಕ್ತಾಯಿದ್ಲು. ಅವಳು ಯಾರ ಹತ್ರನೂ ಹಾಕ್ಸ್ಕೊಂಡಿಲ್ಲ. ಈ ಕಡೆ ಹನಿಮಾ ಪಾಪ ವಿಡಿಯೋ ಮಾಡಿಕೊಡ್ತಾಯಿದ್ಲು. ಹಸಿರು ಬಳೆ ನೋಡಿ, ಬಾಟಲ್ ಗ್ರೀನ್ ಎಷ್ಟು ಚೆನ್ನಾಗಿದೆ ಕಲ್ಲರು. ಹೆಣ್ಮಕ್ಳಿಗೆ ಬಳೆ ಹಾಕ್ಕೊಂಡು ಎಷ್ಟು ಮುದ್ದಾಗಿ ಕಾಣ್ತಾರೆ. ಆ್ಯಂಡ್ ಯಾ, ಕೊನೆವರೆಗೂ ವಿಡಿಯೋ ನೋಡಿ. ಸೊ ಹಿಂದು ಮುಂದೆ ವಿಡಿಯೋ ಆಗಿದೆ. ಫಸ್ಟು ಇದನ್ನು ಹಾಕಬೇಕಿತ್ತು, ಬಟ್ ನಾನು ರಿಸೆಪ್ಷನ್ ವಿಡಿಯೋ ಹಾಕ್ಬಿಟ್ಟೆ. ಸೊ ಪರವಾಗಿಲ್ಲ, ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಕೊನೆವರೆಗೂ ವಿಡಿಯೋ ನೋಡಿ. ಇಲ್ಲಿ ಪಾಪು ಕೂಡ ಮಲಗಿದ್ಲು ಬಳೆ ಹಾಕ್ಸ್ಕೊಂಡು. ಹೆವಿ ತೀಟ್ಕೆ ಅಂದರೆ ಹೆವಿ ತೀಟ್ಕೆ, ಮತ್ತು ಯಾರ ಹತ್ರನೂ ಹೋಗಲ್ಲ. ಸೊ ಹಿಂಗೆ ಅದಾದಮೇಲೆ ನಾನು ಎಲ್ರಿಗೂ ಥ್ರೆಡ್ಡಿಂಗ್ ಮಾಡಿದೆ. ನನಗಂತೂ back pain, full back pain ಆಗಿಬಿಟ್ಟಿತ್ತು ಥ್ರೆಡ್ಡಿಂಗ್ ಮಾಡಿ. ಸೊ ಅದರಲ್ಲೂ ಇವ್ರು ಕಾಮಿಡಿ ಮಾಡಿಕೊಂಡು ಇದು ಮಾಡ್ತಾಯಿದ್ರು. ನಾನು ರೇಗ್ಬಿಟ್ಟೆ. ಫಸ್ಟು ನಗುವಂತ್ರಿ, ಫಸ್ಟು ಥ್ರೆಡ್ಡಿಂಗ್ ಮಾಡಿಸ್ಕ ಅಂತ ನಮ್ಮ ಅಕ್ಕಂಗೆ ಬೈತಾಯಿದ್ದೆ. ಅಷ್ಟು ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಇತ್ತು ನನಗೆ. ಸೊ ಹಾಗಾಗಿ ಅವರಿಗೆಲ್ಲ ಥ್ರೆಡ್ಡಿಂಗ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನನ್ನ ಕೈಯಲ್ಲಿ ಆಗ್ತಾ ಇರಲಿಲ್ಲ, ಫುಲ್ ಬ್ಯಾಕ್ ಪೇಯ್ನ್ ನನಗೆ. ಸೊ ಹಿಂಗಿತ್ತು. ಇಲ್ಲಿ ನನ್ನ ತಮ್ಮ ಬಂದು ಇಲ್ಲಿ ಕಾಮಿಡಿ ಮಾಡ್ತಾಯಿದ್ದ, ಈ ಹಗ್ಗದಲ್ಲಿ ಮಾಡಬೇಡ, ಈ ಹಸ ಕರ ಕಟ್ಟುತ್ತಾರಲ್ಲ ಆ ಥರ ಹಗ್ಗ, ಅದನ್ನು ತಗೊಂಬನ್ರೋ ಅಂತ ಅಂತ ಕಾಮಿಡಿ ಮಾಡ್ತಾಯಿದ್ದ. ಸೊ ನನಗೆ ಸಿಕ್ಕಾಪಟ್ಟೆ ನಗುನೂ ಬರ್ತಾಯಿತ್ತು, ಈ ಕಡೆ ಸಿಟ್ಟು ಬರ್ತಾಯಿತ್ತು, ಈ ಕಡೆ ಬ್ಯಾಕ್ ಪೇಯ್ನ್ ಇತ್ತು. ಸರಿ ಅಂದ್ಕೊಂಡು ಬೇಗ ಬೇಗ ಥ್ರೆಡ್ಡಿಂಗ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನನ್ನ ಕೈಲಂತೂ ಆಗಲೇ ಇಲ್ಲ. ಅದರಲ್ಲೂ ಯಾವಾಗಲೂ ನನ್ನ ಮಗಳನ್ನ ಎತ್ಕೊಂಡಿರಬೇಕು, ಅವಳು ಯಾರ ಹತ್ರನೂ ಹೋಗಲ್ಲ, ಅದೊಂದು ಬೇಜಾರು. ಯಾವಾಗಲೂ ಅಮ್ಮ ಇರಬೇಕು. ಅವ್ರ ಅಪ್ಪ ಇದ್ರೂ ಒಂದು 5 ನಿಮಿಷ ಇರ್ತಾಳೆ ಅಷ್ಟೇ, ಆಮೇಲೆ ಮತ್ತೆ ಅಮ್ಮನ ಜೊತೆನೇ. ಹಾಗೆ ಇಲ್ಲಿ ನಾಳೆಗೆ ಏನೇನಕ್ಕೆ ಶಾಸ್ತ್ರಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು ಮನೆಯಲ್ಲಿ. ಆ್ಯಂಡ್ ಇಲ್ಲಿ ಕಂಕಣ ಕೂಡ ರೆಡಿ ಮಾಡ್ತಾಯಿದ್ರು. ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತಾರೆ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಆ್ಯಂಡ್ ಇದು ಆರ್ಗಾನಿಕ್ದು ಆರೆಂಜ್ ಪೀಲ್ ಪೌಡ್ರು ಹಾಗೆ ಬೀಟ್ರೂಟ್ದು ಎರಡೂ ತೊಗೊಂಬಂದಿದ್ದೆ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ. ಸೊ ಅದನ್ನು ತೊಗೊಂಡು ಎಲ್ಲರೂ ಫೇಸ್ ಪ್ಯಾಕ್ ಮಾಡ್ಕೊಂಡ್ವಿ. ಬಟ್ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಇದು ಅಷ್ಟೇ ಬೀಟ್ರೂಟ್ದು ತುಂಬ ಚೆನ್ನಾಗಿದೆ. ಇದರ ಲಿಂಕ್ ಬೇಕು ಅಂದರೆ ಕೇಳಿ, ನಾನು ಸೆಂಡ್ ಮಾಡ್ತೀನಿ. ಇದು ಮೀಶೋದಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ ಆರ್ಗ್ಯಾನಿಕ್ದು.